ಸರ್ ನನ್ನ ಹೆಸರು ಸವ್ಯಾಸಾಚಿ ದೇವಗಿ ಪ್ರಫುಲ್ಲ ಚಂದ್ರ ಅವ್ರ ಮಗನ ನಾನು ಮಿನ್ ಶಕ್ತಿ ಹಾಕ್ತಾ ಈಗಾಗಲೇ ಸಿಕ್ಸ್ ಇಯರ್ಸ್ ಆಗಿ ಸೆವೆಂತ್ ಇಯರಿಗೆ ಬಂದಿದ್ದೀನಿ ನಾನು ಈಗ ಏನಾಗುತ್ತೆ ಅಂದರೆ ಸಾಯಿಲಲ್ಲಿ ಪಿ ಎಚ್ ಅನ್ನೋದು ಮೇಂಟೈನ್ ಮಾಡಬೇಕು ಸೆವೆನ್ ಟು ಸೆವೆನ್ ಪಾಯಿಂಟ್ ಟು ಮೇಂಟೈನ್ ಮಾಡ್ತಾ ಇರಬೇಕು ಸೊ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಆ್ಯಸಿಡಿಕ್ ಸಾಯಿಲ್ ಸೇ ಕಡೆ ಜಾಸ್ತಿ ಇರುತ್ತೆ ಹಾಗಾಗಿ ಮಿನ್ ಶಕ್ತಿ ಏನಾಯಿತು ಅಂದರೆ ಫಸ್ಟ್ ಮಿನ್ ಶಕ್ತಿ ಬಂದಾಗ ನನಗೆ ಯಾವಾಗಲೂ ಒಂದು ತಲೆಯಲ್ಲಿ ಏನಿತ್ತು ಅಂದರೆ ಕ್ಯಾಲ್ಸಿಯಂನ ಗೊಬ್ಬರ ಜೊತೆ ಈ ಥರ ಮಿಕ್ಸ್ ಮಾಡಿ ಕೊಡಬೇಕು ಅಂತ ಇತ್ತು ಯಾಕಂದರೆ ರೈತರುಗಳಿಗೆ ಏನಾಗುತ್ತೆ ಅಂತೇಳಿದ್ರೆ ಈಗಿನ ಕೂಲಿ ಇದರಲ್ಲಿ ಎಲ್ಲದನ್ನೂ ಮೀಟ್ ಮಾಡೋಕ್ಕಾಗಲ್ಲ ಯಾವುದೋ ಬುಸ್ ಪುಸ್ತಕದ ಥರ ಆಗಲಿ ಯೂನಿವರ್ಸಿಟಿ ಥರ ಮಾಡೋಕ್ಕಾಗೋದಿಲ್ಲ ಯಾಕೆ ಅಂತೇಳಿದ್ರೆ ಒಂದು ದಿವಸ ಅಪ್ಲೈ ಮಾಡಿ ಇನ್ನೊಂದು ತಿಂಗ್ಳು ಬಿಟ್ಟು ಅಪ್ಲೈ ಮಾಡಿ ಅಂತೇಳಿದ್ರೆ ನಮ್ಗೆ ಜನ ಸಿಗೋದಿಲ್ಲ ಈಗ ಏನಾಗುತ್ತೆ ಅಂದರೆ ಮಿನ್ಶಕ್ತಿ ಕ್ಯಾಲ್ಸಿಯಂನ ಈಗ ನೋಡಿದ್ದೀರಾ ನಾನು ಯಾವ ಥರ ಮಿಕ್ಸ್ ಮಾಡಿದ್ದೀನಿ ಅಂತ ನಿಮ್ಮ ಇದರಲ್ಲಿ ಫುಲ್ಲು ಈ ಪ್ರಪೋಷನ್ನಲ್ಲಿ ಏನಾಗುತ್ತೆ ಅಂದರೆ ಒಂದು ಕ್ವಿಂಟಾಲ್ ಡಿ ಎ ಪಿ ಅಥವಾ ಒಂದು ಕ್ವಿಂಟಾಲ್ ಟ್ವೆಂಟಿ ಟ್ವೆಂಟಿ ಒಂದು ಕ್ವಿಂಟಾಲ್ ಪೊಟ್ಯಾಷ್ಯ್ ಒಂದು ಕ್ವಿಂಟಾಲ್ ಮಿನ್ಶಕ್ತಿ ಫಿಫ್ಟಿ ಕಿಲೋ ಆಫ್ ಯೂರಿಯಾ ಅದಕ್ಕೆ ಟೆನ್ ಕಿಲೋ ಆಫ್ ಹ್ಯೂಮಿಕ್ ಆ್ಯಸಿಡನ್ನು ಮಿಕ್ಸ್ ಮಾಡ್ತೀನಿ ಮಾಡಿಬಿಟ್ಟು ಅದನ್ನೊಂದು ಲಾಟ್ ಅಂತ ಮಾಡ್ಕೊತೀನಿ ಅದನ್ನು ಮಾಡಿಬಿಟ್ಟು ಒಂದು ಗಿಡಕ್ಕೆ ಎಷ್ಟು ಕೊಡೋದು ಅಂತ ನಿಮ್ಮ ಪ್ರಮಾಣ ನೀವು ಡಿಸೈಡ್ ಮಾಡಬೇಕು ನಾನು ಡಿಸೈಡ್ ಮಾಡಿರೋದು ಮುನ್ನೂರು ಗ್ರಾಮ್ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಆ ಮುನ್ನೂರು ಗ್ರಾಮನ್ನು ಟ್ವೆಲ್ ಭಾಗದಲ್ಲಿ ನಾವು ಡಿವೈಡ್ ಮಾಡ್ತೀವಿ ಅಥವಾ ನಮ್ಗೆ ಯಾವ ಥರ ಬೇಕು ಮಾಡ್ಕೊಬೋದು ಅನುಕೂಲ ಇದ್ದಂಗೆ ಬೇಕಾದ್ರೆ ಫಿಫ್ಟೀನ್ ಟೈಮ್ಸ್ ಮಾಡ್ಬೋದು ಬೇಕಾದ್ರೆ ಟೂ ಟೈಮ್ಸ್ ಮಾಡ್ಬೋದು ಬೇಕಾದ್ರೆ ಒನ್ ಟೈಮ್ ಇಟ್ಸ್ ಆಲ್ ಫಾರ್ಮರ್ಸ್ ಯಾವುದು ಈಸಿಯಾಗಿ ಹೇಗೆ ಅಂತ ನನಗೆ ಯಾಕೆ ಅಂತೇಳಿದ್ರೆ ಮಾಯ್ಶ್ಚರ್ ಇದ್ದಾಗ ನಾವು ಗೊಬ್ಬರ ಹಾಕಬೇಕಾಗತ್ತೆ ನಾನು ಅದನ್ನು ಟ್ವೆಲ್ ಟೈಮ್ಸ್ ಡಿವೈಡ್ ಮಾಡ್ಕೊಂಡಿದ್ದೀನಿ ಆವಾಗ ಟ್ವೆಂಟಿ ಫೈವ್ ಗ್ರಾಮ್ಸ್ ಪರ್ ಮಂತ್ ಕೊಡ್ತೀನಿ ನಾನು ಯಾವಾಗ ಮಿನ್ಶಕ್ತಿ ಕ್ಯಾಲ್ಶಿಯಮ್ನ ಗೊಬ್ಬರ ಜೊತೆ ಮಿಕ್ಸ್ ಮಾಡಿಕೊಟ್ಟೆ ನನಗೆ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಯಾವುದರಲ್ಲಿ ಫೋಲಿಯಾರಲ್ಲಿ ಈಲ್ಡಲ್ಲಿ ಈಲ್ಡ್ ಕನ್ಸಿಸ್ಟೆನ್ಸಿ ಬರ್ತಾ ಇದೆ ಏನಾಗುತ್ತೆ ಅಂದರೆ ಒಂದು ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕ್ಯಾಲ್ಶಿಯಮ್ ಇರುತ್ತೆ ತರ್ಟಿ ಪರ್ಸೆಂಟ್ ಅಪ್ರಾಕ್ಸಿಮೇಟ್ಲಿ ಮ್ಯಾಗ್ನೀಷಿಯಮ್ ಇರುತ್ತೆ ಈಗ ಏನಾಗುತ್ತೆ ಅಂದರೆ ಇದ್ರ ಜೊತೆ ನಾನು ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಮಾಡ್ತೀನಿ ಮಾಡಿದಾಗ ಏನಾಗುತ್ತೆ ಅಂತ ಅಂತೇಳರೆ ಅದು ಕ್ಯಾಟ್ಲಿಸ್ಟಾಗಿ ಆ್ಯಕ್ಟ್ ಮಾಡಿ ಇವೆಲ್ಲವನ್ನೂ ಸಾಯಿಲ್ನ ಪಿ ಎಚ್ನ ನ್ಯೂಟ್ರಲೈಸ್ ಮಾಡೋಕ್ಕೆ ಬರ್ತವೆ ಬಂದಾಗ ಏನಾಗುತ್ತೆ ಅಂದರೆ ದಿ ಮ್ಯಾಕ್ಸಿಮಮ್ಮು ಇನ್ಟೇಕ್ ಆಫ್ ನ್ಯೂಟ್ರಿಯೆಂಟ್ಸು ಫಾರ್ ದಿ ಪ್ಲಾಂಟ್ಸ್ ವಿಲ್ ಹ್ಯಾಪು ಈಗ ಸುಣ್ಣ ಮುಂಚೆ ಹಾಕ್ತಿದ್ರು ಅಂತ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು ಆ ಸುಣ್ಣ ಪೌಡ್ರಾಗಿದ್ದಾಗ ಅದನ್ನು ಅಪ್ಲಿಕೈ ಅಪ್ಲೈ ಮಾಡೋದು ಅದು ಬೆಳಗ್ಗೆ ಮುಂಚೆ ಅಪ್ಲೈ ಮಾಡಬೇಕಾಗತ್ತೆ ಬೆಳಗ್ಗೆ ಮುಂಚೆ ಅದು ಡ್ಯೂ ಅಲ್ಲಿ ಕೆಳಗೆ ಬರುತ್ತೆ ಈಗ ನಾನೊಬ್ಬ ಮನುಷ್ಯನಾಗಿ ಅದನ್ನು ಅಪ್ಲೈ ಮಾಡೋಕ್ಕೋದ್ರೆ ಮೂಗಿಗೆಲ್ಲಾಗ್ಬಿಟ್ಟು ಇಟ್ಸ್ ಡಿಫಿಕಲ್ಟ್ ಇನ್ ಅಪ್ಲೈಯಿಂಗ್ ಅರ್ಥ ಆಯ್ತಾ ಹೇಳಿದ್ದು ಸೊ ಏನಾಗುತ್ತೆ ಅಂದರೆ ಅದನ್ನು ಅಪ್ಲೈ ಮಾಡಾದಮೇಲೆ ಒಂದು ತಿಂಗಳು ಬಿಟ್ಬಿಟ್ಟು ನೀವು ಮತ್ತೆ ಗೊಬ್ಬರ ಅಪ್ಲೈ ಮಾಡು ಅಂತ ಹೇಳ್ತಾರೆ ಸೊ ಇದು ಇದೆಲ್ಲ ಆಗೋದು ಏನಾಗುತ್ತೆ ಅಂತ ಹೇಳಿದ್ರೆ ಬುಕ್ ಪ್ರಕಾರ ಯೂನಿವರ್ಸಿಟಿ ಪ್ರಕಾರ ನಾವು ಮಾಡ್ಬೋದು ಬಟ್ ಫೀಲ್ಡಿಗೆ ಬಂದಾಗ ಏನಾಗುತ್ತೆ ಅಂದರೆ ಲೇಬರ್ ಸಿಗೋಲ್ಲ ಹದ ಇರಲ್ಲ ಟೈಮ್ಲಿ ಆಪ್ರೇಟ್ ಮಾಡೋಕ್ಕೆ ಭಾರಿ ಕಷ್ಟ ಆಗ್ತಾ ಇರುತ್ತೆ ಸೊ ನಾವು ಗೊಬ್ಬರ ಹಾಕ್ಬೇಕಾರೆ ಕ್ಯಾಲ್ಶಿಯಮ್ ಹಾಕ್ಬಿಟ್ರೆ ಅದರದ್ದೆಲ್ಲದು ನೀವೇನು ಹೇಳಿದ್ರಿ ಇದನ್ನು ಅದೆಲ್ಲದನ್ನು ಅದು ಇನ್ನೂ ಚೆನ್ನಾಗೇ ತಗೊಂಡು ಹೋಗ್ತಾ ಇದೆ ನನಗೆ ಹಾಕಿದ್ಮೇಲೆ ನಿಮಗೆ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ ಈಗ ಏನಾಗುತ್ತೆ ಅಂದರೆ ನನಗೆ ಒಂದು ಅಂದಾಜಿಗೆ ಐದರಿಂದ ಆರು ಕ್ವಿಂಟಾಲ್ ಬರ್ತಾಯಿತ್ತು ಈಗ ನನಗೀಗ ಎಂಟರಿಂದ ಒಂಬತ್ತು ಕ್ವಿಂಟಾಲ್ ಆ್ಯಾವ್ರೇಜಾಗಿ ಇದೆ ನನಗೇನು ಒಂದೂವರೆ ಟನ್ ಬರಬೇಕು ಎರಡು ಟನ್ ಬರಬೇಕು ಅಂತೆಲ್ಲ ಬೇಡ ಅವೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂತೇಳಿದ್ರೆ ಪ್ಲ್ಯಾಂಟ್ಸು ಸಿಕ್ಕಾಬಿಟ್ಟೆ ಈಲ್ಡ್ ಕೊಟ್ಬಿಟ್ಟು ಅವು ಸುಸ್ತಾಗಿ ಹೋಗ್ತವೆ ಸೊ ಆ್ಯಾವ್ರೇಜ್ ಈಲ್ಡಲ್ಲಿ ಜಾಸ್ತಿ ದಿವಸ ಇರಬೇಕು ಅದು ಈಗ ನನಗೆ ಆ ಸಸ್ಟೇನೆಬಿಲಿಟಿ ಒಂದು ಸಿಕ್ಸ್ ಇಯರ್ಸಿಂದ ಬಂದಿದೆ ಅಂದರೆ ಒಂದು ಪ್ಲ್ಯಾಂಟ್ ಈಸ್ ಹೆಲ್ತಿ ಈಗ ನಾವೇನೇ ಒಂದು ಹೆಲ್ತಿಯಾಗಿದ್ದರೆ ನಮಗೆ ರೋಗ ಬರೋದು ಸ್ವಲ್ಪ ಕಡಿಮೆ ನಮ್ಗೆ ಹಿಡಿ ಮುಂಡಿಗೆ ರೋಗ ಅಂತ ಬರುತ್ತೆ ನಮಗೆ ಇಲ್ಲಿ ಸೊ ಅದು ಒಂದು ಅಂದಾಜಿಗೆ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಇತ್ತು ಹಿಂದೆ ಈಗ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಗಿದೆ ಸರ್ ನನ್ನ ಹೆಸರು ಅಶೋಕ್ ಅಂತೇಳಿ ಗಾಜ್ನವರು ನಾನು ಮಿನಿಶಕ್ತಿ ಈಗ ಸವೇಸಾಚಿಯವರು ಪರಿಚಯ ಮಾಡಿಕೊಟ್ಟಾಗಿಂದ ಹಾಕ್ತಾಯಿದ್ದೀನಿ ಗದ್ದೆಗೆ ಅದು ಹಾಕ್ತಾ ಇರೋದ್ರಿಂದ ನಾನು ಫಸ್ಟು ಅಕ್ಕಿಗೆ ಎಪ್ಪಚ್ಚಿಲ ಬೆಳೀತಾ ಇದ್ದೆ ಈಗ ನೂರಾಮಿಲ ತನಕ ಹೋಗಿದ್ದೀನಿ ಭತ್ತ ಬೆಳೀತಾ ಇದ್ದೀನಿ ಇದು ಹಾಕೋದ್ರಿಂದ ಏನಪ್ಪ ಅಂದರೆ ಈ ಭತ್ತದಲ್ಲಿ ಕರೆಕಾಳು ಮತ್ತು ಜೊಳ್ಳು ಅದೆಲ್ಲ ಕಮ್ಮಿಯಾಗಿ ನನಗೆ ಇಳುವರಿ ಜಾಸ್ತಿ ಬರ್ತಾಯಿದೆ ಗದ್ದೆಯಲ್ಲಿ ಕೆಂಪುಗೆ ಒಂಥರ ರಸ ಬಂದಂಗೆ ಬರೋದು ಬದಿನ ಪಕ್ಕ ಅದೆಲ್ಲ ನಿಂತೋಗಿದೆ ಈಗ ಭಾರಿ ಚೆನ್ನಾಗಿ ಬರ್ತಾಯಿದೆ ಇಳುವರಿ ಆಮೇಲೆ ಈ ಜೋಳದಲ್ಲಿ ಪೂರ್ತಿ ಪಂಗಸ್ ಥರ ಕಾಳು ಬರೋದು ಅದೆಲ್ಲ ನಿಂತೋಗಿದೆ ಚೆನ್ನಾಗಿ ಬರ್ತಾ ಒಳ್ಳೆ ಇಳುವರಿ ತೆನೆ ಚೆನ್ನಾಗಿ ಬರುತ್ತೆ ಸರ್ ಫಸ್ಟು ಮೂರು ಎಕರೆಗೆ ನಾನು ಎಪ್ಪತ್ತು ಚೀಲ ಭತ್ತ ಬೆಳೀತಾ ಇದ್ದೆ ಈಗ ನೂರ ಮೂವತ್ತು ಚೀಲ ತನಕ ಹೋಗಿದ್ದೀನಿ ಜೋಳ ಆಗುತ್ತೆ ಸರ್ ಜೋಳ ಬೆಳೆಯೋದು ನೆಲದಲ್ಲಿ ಬೀಜ ಹಾಕ್ತಿದ್ದಂಗೆ ಈ ಮಿನಿ ಶಕ್ತಿ ಜೊತೆ ಗೊಬ್ಬರ ಮಿಕ್ಸ್ ಮಾಡಿ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಕಾಂಡ ದಪ್ಪ ಬರುತ್ತೆ ಕಾಂಡ ದಪ್ಪ ಬಂತು ಅಂದರೆ ಆಟೋಮೆಟಿಕ್ಕಾಗಿ ಒಂದು ಕಾಂಡದಲ್ಲಿ ಎರಡೆರಡು ಹುಸಿ ಹೊಂಟುತ್ತೆ ಸರ್ ಎರಡೆರಡು ಹುಸಿ ಹೊಂಟಾಗ ಏನಾಗುತ್ತೆ ಅಂದರೆ ಇಳುವರಿ ಜಾಸ್ತಿ ಆಗುತ್ತೆ ಚೆನೆ ಚೆನ್ನಾಗಿ ಬರುತ್ತೆ ಕರಿ ಕಾಳು ಬರೋಲ್ಲ ಫಂಗಸ್ ಅಂತ ಬರುತ್ತೆ ಅದನ್ನು ಪೂರ್ತಿ ಕಂಟ್ರೋಲಿಗೆ ಬರುತ್ತೆ ಆಮೇಲೆ ಜಾಸ್ತಿ ರೋಗ ಬರಲ್ಲ ಚೆನ್ನಾಗಿ ಬರುತ್ತೆ ಹೈಟಾಗಿ ಬೆಳೆಯುತ್ತೆ ಒಳ್ಳೆಯ ಇಳುವರಿ ಬರುತ್ತೆ ಎಲ್ಲ ಬೆಳೆಗೂ ಹಾಕ್ಬೋದು ರಾಗಿ ಭತ್ತ ಜೋಳ ಗರ್ಕಿನ್ಸು ಗುಲಾಬಿ ಗಿಡ ಮುಳಗಾಯಿ ಗಿಡ ಮೆಣಸಿನ ಗಿಡ ನೀವೇನು ಬೆಳೆ ಬೆಳಿತೀರಿ ಎಲ್ಲದಕ್ಕೂ ಹಾಕ್ಬೋದು ಒಳ್ಳೆ ಚೆನ್ನಾಗಿ ಬರುತ್ತೆ ಅವ್ರಿಗೆ ಅನುಮಾನ ಇದ್ದರೆ ಒಂದು ಎರಡು ಗಿಡ ಹಾಕಿ ಹಾಕಿ ನೋಡಲಿ ಇಲ್ಲ ಒಂದು ಲೈನಿಂಗ್ ಮಾಡಿ ನೋಡಲಿ ಅವ್ರು ಆಟೋಮೆಟಿಕ್ಕಾಗಿ ಎಲ್ಲಿ ಸಿಗುತ್ತೆ ಅಂದರೆ ಹುಡ್ಕಂಡು ಬಂದು ತೊಗೊಂಡೋಗ್ತಾರೆ ಸರಿ ಈಗ ಒಂದು ಮರಕ್ಕೆ ನಾವು ಗೊಬ್ಬರ ಇದ್ದೀವಿ ನಾನು ಎರಡೇ ಜನ ನಾಲ್ಕು ಸಾವಿರದ ಐನೂರು ಮರಕ್ಕೆ ಗೊಬ್ಬರ ಹಾಕ್ತೀನಿ ಹೆಂಗಪ್ಪ ಅಂದರೆ ಇದು ಸುಮ್ಮನೆ ಮೇಲೆ ಒಗಾಸ್ಕೊಂತ ಹೋಗೋದು ಮಣ್ಣು ಸುತ್ತು ಸುತ್ತ ಮಣ್ಣು ಹಾಕಲ್ಲ ದನಿ ಗೊಬ್ಬರ ಹಾಕೋಲ್ಲ ಯಾವುದೂ ಇಲ್ಲ ಏನಿದ್ರೂ ಸುಮ್ಮನೆ ಹಾಕಂತ ಹಾಕ್ಕ ಹೋಗೋದು ನಾವು ಎರಡೇ ಜನ ನಾಲ್ಕು ಸಾವಿರದ ಐನೂರು ಮರಕ್ಕೆ ಹಾಕ್ತೀವಿ ಇವತ್ತಿನ ಲೇ ರೇಟು ಸಿಕ್ಕಾಪಟೆ ಆಗಿರೋದ್ರಿಂದ ಒಂದು ಜನ ಒಂದು ಮರಕ್ಕೆ ಹಾಕೋಕ್ಕೆ ಒಂದು ಗಂಟೆಯಿಂದ ಮುಕ್ಕಾಲು ಗಂಟೆ ತಗೊಂತಾರೆ ಸುತ್ತ ಬಿಡಿಸಿ ಅದಕ್ಕೆ ಮಣ್ಣು ಹಾಕಿ ಗೊಬ್ಬರ ಹಾಕಿ ಎಲ್ಲ ಮಾಡೋದ್ರಿಂದ ಕೂಲಿ ಜಾಸ್ತಿ ಇರೋದ್ರಿಂದ ಸುಮ್ಮನೆ ಹಾಕೊಂತೋಗೋದು ಹೋಗೋದಷ್ಟೇ ಸರ್ ಹೊಡ್ಕೊ ಬರೋಲ್ಲ ಗಿಡ ಚೆನ್ನಾಗಿ ಬರುತ್ತೆ ಆಮೇಲೆ ನಾವು ಎರಡು ತಿಂಗ್ಳಿ ಒಂದು ಸರಿ ಕೊಟ್ಟರೆ ಗಿಡವೂ ಚೆನ್ನಾಗಿರುತ್ತೆ ಪ್ರ ಈಗ ಏನು ಮಾಡ್ತಾರೆ ರೈತರು ಅಂದರೆ ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಸರಿ ಗೊಬ್ಬರ ಹಾಕ್ಬಿಟ್ರೆ ತೋಟಕ್ಕೆ ಬರೋಲ್ಲ ಇದು ಏನಾಗಿದೆ ಅಂದರೆ ನೀವು ಪ್ರತಿ ಎರಡು ತಿಂಗ್ಳಿಗೆ ಕೊಡೋದ್ರಿಂದ ಗಿಡವೂ ಚೆನ್ನಾಗಿ ಬರುತ್ತೆ ಒಳ್ಳೆ ಬೆಳೆ ಬರುತ್ತೆ ಸರ್ ಇಲ್ಲಿ ನೋಡಿ ಇದು ಈಗ ಹಾಕಿರೋದು ಇದು ಹಳೆ ಗೊಬ್ಬರ ಹಾಕಿರೋದು ಎರಡು ತಿಂಗ್ಳಿಗೆ ಸರಿ ಹಾಕೋದು ಕ್ಯಾಲ್ಸಿಯಂ ಹಂಗೆ ಇರುತ್ತೆ ಅದ್ರ ಕೆಲಸ ಏನು ಮಾಡ್ಬೇಕು ಅದು ಮಾಡ್ತಾ ಇರುತ್ತೆ ಈ ಎರಡು ತಿಂಗಳಿಗೊಂದು ಸರಿ ಹಾಕೋದ್ರಿಂದ ನಾವೇನು ಮಾಡ್ತೀವಿ ಈ ಸರಿ ಇಲ್ಲ ಹಾಕಿದ್ರೆ ಮುಂದಿನ ಸರಿ ಅಲ್ಲಿ ಹಾಕ್ತೀವಿ ಹಂಗೆ ಹಾಕೋದ್ರಿಂದ ಗಿಡವೂ ಚೆನ್ನಾಗಿ ಎರಡು ತಿಂಗಳಿಗೆ ಒಂದ್ಸರಿ ಊಟ ಕೊಟ್ಟಂಗೆ ಆಗುತ್ತೆ ಸರ್ ಇದರಲ್ಲಿರೋದು ಐವತ್ತು ಗ್ರಾಮ್ ನಾವು ಎರಡು ತಿಂಗಳಿಗೆ ಒಂದ್ಸರಿ ಹಾಕೋದಾದ್ರೆ ಐವತ್ತು ಗ್ರಾಮ್ ಹಾಕಬೇಕು ಪ್ರತಿ ತಿಂಗಳು ಹಾಕೋದಾದ್ರೆ ಇಪ್ಪತ್ತೈದು ಗ್ರಾಮ್ ಹಾಕಬೇಕು ವರ್ಷಕ್ಕೆ ನಾವು ಮುನ್ನೂರು ಗ್ರಾಮ್ ಹಾಕ್ತೀವಿ ಸರ್ ಮುನ್ನೂರು ಗ್ರಾಮ್ ಹಾಕೋದ್ರಿಂದ ಒಂದು ಮರಕ್ಕೆ ಪ್ರತಿ ತಿಂಗಳು ಕೊಟ್ಟಂಗೆ ಆಗುತ್ತೆ ಒಳ್ಳೆ ಊಟ ಸಿಕ್ಕಂಗಾಗತ್ತೆ ಮನುಷ್ಯರು ಹಂಗೆ ಮೂರು ಹತ್ತು ಊಟ ಮಾಡ್ತಾರೆ ಗಿಡಕ್ಕೂ ಹಂಗೆ ಪ್ರತಿ ತಿಂಗಳ ತಿಂಗಳ ಹಾಕೋದ್ರಿಂದ ಚೆನ್ನಾಗಿ ಒಳ್ಳೆ ಇಳುವರಿ ಬರುತ್ತೆ ಒಳ್ಳೆ ಹಿಂಗಾರ ಬರ್ತವೆ ಒಳ್ಳೆ ಕಾಯಿ ಹಿಡಿದಾವೆ